ಇದು ಏಕಶಿಲಾ ನಗರಿಯ ಧ್ವನಿ. ಲೋಕಲ್ ಸುದ್ದಿಗಳು ಲೋಕಕ್ಕೆ ತಿಳಿಸಬೇಕೆಂದು.
ಅಣ್ಣ, ನಮ್ಮ ಮನೇಲಿ ಐದ್ ಜನ ಮಕ್ಳಿದ್ರು. ಭಾಗ ಕೊಡಲ್ಲ ಅಂತಾನು ಹೇಳಿಲ್ಲ, ಸೈನ್ ಹಾಕಲ್ಲ ಅಂತ ಹೇಳಿಲ್ಲ. ಕೋರ್ಟ್ಗೆ ಹೋಗನ್ ಬರ್ರಿ ಅಂದ್ರೆ ಕೋರ್ಟ್ ಯಜಮಾನ್ರು.
ಇವ್ರ ಯಜಮಾನ್ರು ಅಲ್ಲಿ ಪೊಲೀಸ್ನವ್ರ ಹತ್ರ ಹೋಗಿ, ಏ ನೀವು ಸರಿ ಇಲ್ಲ ಮಾಡಿಲ್ಲ ಅಂತ ಡಿ ಎಸ್
ಅಣ್ಣ, ನಮ್ಮ ಮನೇಲಿ ಐದ್ ಜನ ಮಕ್ಳಿದ್ರು.
ಹಾಂ
ಅದ್ರ ಒಂದ್ ಗಂಡ್ ಮಗ ಇತ್ತು, ನಾಲ್ಕು ಜನ ಹೆಣ್ಮಕ್ಳು.
ಹಾಂ
ಅದರಲ್ಲಿ ಮೂರ್ ಜನ ಕಣ್ ಕಾಣಲ್ಲ, ಇಬ್ರು ಸತ್ತೋದ್ರು.
ಹಾಂ ಹಾಂ
ಆಮೇಲೆ ನಾನೊಬ್ಳಿದ್ದೀನಿ
ಅಲ್ಲಮ್ಮ, ನೀನು ಇಲ್ಲಿ ಹಾಸ್ಪಿಟ್ಲ್ ಹತ್ರ ಬಂದಿರೋದು ಸಮಸ್ಯೆ ಏನು ಹೇಳಮ್ಮ?
ಅಣ್ಣ. ನಾನು ಹೊಡೆದು ಕಾಲು ಉಣ್ಕಂಗ್ ಮಾಡೋರಣ್ಣ.
ಹಾಂ ಯಾರಮ್ಮ?
ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅಕ್ಕನ ಮಕ್ಳು ಮತ್ ಮಾಡ ಇದೆ ಅಣ್ಣ.
ಹಾಂ ಹಾಂ ಅಲ್ಲಮ್ಮ, ಈಗ ನೀನು ಸರಿಗಮಪದಾಗೆ ದುಡ್ಡು ಬಂದಿತ್ತಲ್ಲ ಐದು ಲಕ್ಷ, ಎಷ್ಟು ಬಂತಮ್ಮ ನಿಂಗೆ?
ನಾನು ಹ್ಞೂನಣ್ಣ.
ಬಂತ ಬರಲಿಲ್ವಾ?
ಅಣ್ಣ, ಸರಿಗಮಪದಾಗೆ ನಾವು ಇಬ್ರು, ನಾನು ನಮ್ಮ ಅಕ್ಕ ಹೋಗಿದ್ವಿ.
ಹಾಂ ಹಾಂ ಹಾಂ
ಫಿಕ್ಸೆಡ್ ಮಾಡಿದ್ರು. ನಾನ್ ಸತ್ರೆ ನಮ್ಮ ಅಕ್ಕಂಗೆ, ನಮ್ಮ ಅಕ್ಕ ಸತ್ರೆ ನನ್ಗೆ ಅಂತ ಫಿಕ್ಸೆಡ್ ಮಾಡಿದ್ರು.
ಹಾಂ
ಫಿಕ್ಸೆಡ್ ಮಾಡಿದ್ರೆ ಆ ದುಡ್ಡು ಬಂತು.
ಹಾಂ
ಆ ದುಡ್ಡು ಬಂದ್ರೇನು ನಾನೇನ್ ತಿಂದಿಲ್ಲ ಅಣ್ಣ.
ಹಾಂ
ಎರಡು ಇಪ್ಪತ್ತೈದು ಬಂದಿತ್ತು.
ಹಾಂ
ಇಪ್ಪತ್ತೈದು ಸಾವಿರ ಮನೆಗೆ ಅಂತಾನೆ ಖರ್ಚು ಮಾಡಿದ್ದೀನಿ.
ಹಾಂ
ಮತ್ತೆ ಎರಡ್ ಎರಡು ಲಕ್ಷದಾಗೆ ನಮ್ಮಪ್ಪ ಅವ ಅದೇ ತಾನೇ ಸತ್ತೋದ್ರು. ಅವಾಗ ತಿಥಿಗೂ ಮತ್ತೆ ನನ್ನ ಶ್ರೀಮಂತಕ್ಕೂ ಎಲ್ಲದಕ್ಕೂ ನಾನೇ ಖರ್ಚು ಮಾಡಿದ್ದೀನಿ ಅಣ್ಣ.
ಹಾಂ
ಇನ್ನು ಎರಡು ಲಕ್ಷ ಇತ್ತು, ಅದರಲ್ಲಿ ಒಂದೂವರೆ ಲಕ್ಷ ಕ ಫಿಕ್ಸೆಡ್ ಮಾಡಿ ಇನ್ನು ಐವತ್ತು ಸಾವಿರ ಮಾತ್ರ ಇಟ್ಕೊಂಡಿದ್ದೀನಿ ಅಣ್ಣ ನಾನು.
ಹಾಂ
ಇನ್ನು ನಂದು ಬರಬೇಕು, ಇನ್ನು ನೆಕ್ಸ್ಟ್ ಇಯರ್ ಬರ್ತೈತೆ ಅಂತ ಹೇಳಿದ್ರಣ್ಣ.
ಯಾರಮ್ಮ ನೆಕ್ಸ್ಟ್ ಇಯರ್ ಬರ್ತೈತೆ ಅಂತ ಹೇಳಿದ್ದು?
ನೆಕ್ಸ್ಟ್ ಇಯರ್ ಬ ಅಂದರೆ ಲೈಫ್ ಇನ್ಶೂರೆನ್ಸ್ ಬ್ಯಾಂಕ್ ಅವ್ರು, ಎಸ್ ಬಿ ಐ ಬ್ಯಾಂಕ್ ಅವ್ರು ಹೇಳಿದ್ರು ಅಣ್ಣ.
ಹಾಂ
ನಮ್ಮ ಮನೇಲಿ ಐದು ನಾ ಮೂರು ಜನ ಇದ್ರಲ್ಲ, ಇಬ್ರು ಸತ್ತೋದ್ರು.
ಹಾಂ
ಒಬ್ಳು ನಾನು, ಇನ್ನೊಬ್ಳು ಚೆನ್ನಾಗಿರೋಳು ಅವಳೆ.
ಹಾಂ
ಒಬ್ಬ ಗಂಡು ಮಗ ಇದ್ದ, ಅವನು ಸತ್ತೋದ.
ಹಾಂ
ನಮ್ಮಮ್ಮ ಇತ್ತು, ನಮ್ಮಮ್ಮನೂ ಸತ್ತೋಯ್ತು.
ಹಾಂ
ಅವಾಗ ನಮ್ಮಪ್ಪ ಕುಡ್ದು ಕೆಲಸ ಬಿಟ್ಬಿಟ್ಟ.
ಹಾಂ
ನಾವು ಕೆಲಸ ಕೆಲಸ ಬಿಟ್ಟ ಅಣ್ಣ.
ಮತ್ತೆ ನಿನ್ನ ಯಾರು ನೋಡ್ಕೊಂತವ್ರಮ್ಮ ಈಗ?
ನಾನು ಯಾರು ನೋಡ್ಕೊಂತಿಲ್ಲ, ನನ್ನ ಜೀವನ ಚರಿತ್ರೆ ಹೇಳ್ತಾ ಇದ್ದೀನಿ.
ಹಾಂ
ನಾನು ಕೆಲಸ ಮಾ ಕೆಲಸ ಮಾಡ ಕೆಲ್ಸಕ್ಕೆ ಹೋಗ್ದಿದ್ದಾಗ ನಾವು ದಂಡಿಮಾರಮ್ಮನ ದೇವಸ್ಥಾನ ಅದು ಇದು ಅಂತ ನಾವು ಹೋಗಿ ಭಿಕ್ಷೆ ಬೇಡಿ ಜೀವನ ಮಾಡ್ತಿದ್ವಿ.
ಹಾಂ ಹಾಂ ಹಾಂ
ಅವಾಗ ನಾ ದಂಡಿಮಾರಮ್ಮನ ದೇವಸ್ಥಾನ ಹತ್ರ ಒಂದು ಅಂಗಡಿ ಹಾಕಿಸ್ಕೊಟ್ರು, ಎ ಸಿ ವೆಂಕಟೇಶಯ್ಯ ಅಂತ.
ಹಾಂ
ಅವರು ಒಂದೂವರೆ ಲಕ್ಷ ಲೋನ್ ಕೊಡ್ಸಿದ್ರು.
ಹ್ಞೂ
ಅದಕ್ಕೆ ನಾನು ಒಡವೆ ಮಾಡಿಸ್ಕೊಂಡಿದ್ದೆ. ಆ ಒಡವೆ ಮಾಡಿಸ್ಕೊಂಡಾಗ ನಮ್ಮಪ್ಪ, ನಮ್ಮ ಅಕ್ಕ ಅವರೆಲ್ಲ ಇದ್ರು. ಅವಾಗ ಏನು ಕಿರಿಕ್ ಮಾಡಿರ್ಲಿಲ್ಲ. ಈಗ ನಾನು ನಮ್ಮಪ್ಪ ಸತ್ತೋಗಿದ ತಕ್ಷಣ, ನಮ್ಮ ಅಕ್ಕ ಸತ್ತೋಗಿದ ತಕ್ಷಣ ಒಡವೆ ಕೊ ಒಡವೆನ ಮಗನಿಗೆ ಆಟ ಕೊಡ್ಸವ್ರೆ.
ಹ್ಞೂ ಹಾಂ
ನಮ್ಮ ಅಕ್ಕನ ಹೆಸರು ರಂಗಲಕ್ಷ್ಮಿ, ನಮ್ಮ ಅಪ್ಪನ ಹೆಸರು ಹನುಮಪ್ಪ, ನಮ್ಮ ಭಾವನ ಹೆಸರು ಹನುಮಪ್ಪ ಹನುಮಪ್ಪ ಅಂತ.
ಹಾಂ
ಅವ್ರಿಗೆ ಇಬ್ರು ಗಂಡು ಗಂಡು ಹೆಣ್ಣು ಇದ್ದಿದ್ದು.
ಹಾಂ
ಅವಳು ಆಸ್ತಿ ಒಡೆಯಕ್ಕೋಸ್ಕರ ನಾನ್ ನೋಡ್ಕೊಂಡೆ.
ಹಾಂ
ನಮ್ಮ ಭಾವ ಹೇಳ್ಕೊಟ್ಟು ಕಳ್ಸಿರೋದು.
ಹಾಂ
ನಮ್ಮ ಭಾವ ನಮ್ಮ ಭಾವ ಬೇಲ್ದಾರ್ ಕೆಲ್ಸಕ್ಕೆ ಹೋಗ್ತಾನೆ.
ಹಾಂ ಹ್ಞೂ
ಏ ಇನ್ನು ಅವ್ರಪ್ಪ ಇಲ್ಲ, ನಿಮ್ಮಪ್ಪ ಇಲ್ಲ, ಇನ್ನು ಅವಳಿಗೊಬ್ಳಿಗೆ ಏನಕ್ಕೆ ಆಸ್ತಿ ಅಂತ ಹೇಳಿ ಫಿಟ್ಟಿಂಗ್ ಇಕ್ಕಿ ಕಳ್ಸಿರೋದು.
ಹ್ಞೂ
ಅದಕ್ಕೆ ಶಾಮೀಲು ಊರಿನ ಜನ ಊರಿನ ಜನ ಯಾರು ಬರ್ತಿಲ್ಲ.
ಹ್ಞೂ
ನಮ್ಮ ಅಣ್ಣ ತಮ್ಮದಿರೇ ಅವಳ ಪರವಾಗಿ ಮಾತಾಡ್ತಾರೆ, ತಿಮ್ಮಣ್ಣ ಅನ್ನೋರು ಅವಳ ಪರವಾಗೆ ಮಾತಾಡ್ತಾರೆ. ನಾನು ಭಾಗ ಕೊಡಲ್ಲ ಅಂತಾನು ಹೇಳಿಲ್ಲ, ಸೈನ್ ಹಾಕಲ್ಲ ಅಂತಾನು ಹೇಳಿಲ್ಲ. ಕೋರ್ಟ್ಗೆ ಹೋಗನ್ ಬರ್ರಿ ಅಂದ್ರೆ ಕೋರ್ಟಿಗೆ ಬರ್ತಿಲ್ಲ.
ಹ್ಞೂ
ಮೂರ್ ದಿನಕ್ಕೊಂದ್ಸಲಿ ಬಂದು ಕೇಣಿ ಮಾಡೋದು, ನಾನು ಹೊಡಿಯೋದು ಹಂಗೆ ಮಾಡ್ತಾವ್ರೆ. ಇದಕ್ಕೆಲ್ಲ ನೀವೇ ನನಗೆ ಪರಿಹಾರ ಕೊಡಿಸ್ಬೇಕು.
ಸರ್, ಇವತ್ತು ಏಕಾಏಕಿ ಬಂದು ಮನೆ ಮನೆ ನುಗ್ಗಿ ಸಾಮಾನು
ಗಲಾಟೆ ಮಾಡಿರೋದು.
ಸರ್ ಅದೆಲ್ಲ ತಕ ತಕಂತ ಇದ್ಲು
ಹಸ್ಬೆಂಡ್ ಅವರು.
ನೀವೇನಾಗ್ಬೇಕು ಸರ್ ಇವ್ರಿಗೆ?
ಅವ್ರ ಯಜಮಾನ್ರು, ನಮ್ಮ
ಇವ್ರ ಯಜಮಾನ್ರು.
ಇವ್ ಇವ್ರ ಯಜಮಾನ್ರ?
ಯಜಮಾನ್ರು ನಮ್ ನಮ್ಮ ಯಜಮಾನ್ರು ಬಾಯಿಗೆ ಬಂದಂಗೆ ಬೈದು
ಹಾ,
ಹ್ಞೂ
ನಂಗೂ ನಂಗೂ ಬೈ ಬಂದಂಗೆ ಹೋಯ್ತು ಇವ್ರ ಅಕ್ಕ.
ಹ್ಞೂ
ಕರ್ಕೊಂಡೋಗಲೇ ನಿನ್ನ ಹೆಂಡ್ತಿನ,
ಹಾ
ಹ್ಞೂ
ಯಾಕ ಬಿಟ್ಟಿದ್ಯಾ ಇಲ್ಲಿ ಅಂತ ಎಲ್ಲ ಬೈದವಳಣ್ಣ.
ನೋಡಿ ಸರ್, ಸರ್ ಸರ್ ಈ ಮನೆ ಜಗ್ಗೇಶು ಇವ್ರಿಗೆ ಅಂತ ಕಟ್ಸ್ಕೊಟ್ಟಿರೋ ಮನೆ.
ಹಾಂ ಹಾಂ
ಈಗ ಇರೋ ಮನೆ ಜಗ್ಗೇಶು ಇವರು
ಅದನ್ನ
ಹಾಂ
ಸರಿಗಮಪಗೆ ಹೋಗಿದ್ರಲ್ಲ, ಹೋದಾಗ ಜಗ್ಗೇಶ್ ಸರು ಆ ಮ ಈಗ ಈಗ ವಾಸ ಇರೋ ಮನೆ ಸರ್ ಅದು ಜಗ್ಗೇಶ್ ಅವರು ಇವರು ನೋಡಿ ಇವ್ರಿಗೆ ಅಂತ ಕಟ್ಸ್ಕೊಟ್ರು ಸರ್.
ಹಾಂ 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 ಹಾಂ
ಆ
ಈಗ ಮನೇನೂ ಬಿಡ್ರಿ ಅಂತ ಹೇಳ್ತಿದಾರ?
ಹ್ಞೂ ಅಣ್ಣ, ಮನೆ ಹೆಂಗೆ ಅಂದ್ರೆ ರೀ ಒಂದ್ ನಿಮಿಷ ಇರು.
ಆ ಸರ್ ಎರಡು
ಆ ಮನೆ ನಮ್ಮ ಮಾಮನ್ ಮಕ್ಳಿಗೂ ಐತೆ ಅಕ್ಕು. ಇವಾಗ ನಮ್ಮ ಮಾಮನ್ ಮಕ್ಳನ್ನು ಕರ್ಕೊ ಬಂದವ್ರೆ, ನನಗ್ ಮಾತ್ರ ಮನೆ ಇಲ್ವಂತೆ.
ಹಾಂ ಹಾಂ
ಸರ್ ಸರ್ ಜಾಗ ಅಷ್ಟೇ ಸರ್
ಹಾಂ
ಮಾತಾಡು.
ಇದ್ದಿದ್ದು ಸರ್, ಜಾಗ ಮಾತ್ರ ಇತ್ತು ಆಯ್ತಾ.
ಹಾಂ ಹಾಂ
ಮನೆ ಸರ್ ಹಿಂದೆ ಹಳೆಯ ಮನೆ ಇತ್ತು ಸರ್.
ಹಾಂ
ಆ ಮನೆ ಬಿದ್ದೋಗುವಂತ ತುಂಬಾ ಹಳೆ ಮನೆ ಆಗಿತ್ತು ಸರ್, ಬಿದ್ದೋಗುವಂತ ಒಂದು ಮೂಮೆಂಟ್ ಇತ್ತು.
ಹಾಂ
ಅದನ್ನ ಇವರು ಜಿ ಕನ್ನಡಕ್ಕೆ ಹೋದಾಗ ಜಿ ಕನ್ನಡದವರು ಇಲ್ಲಿ ಬಂದು ಇವರ ಇವ್ರ ಪರಿಸ್ಥಿತಿಯನ್ನೆಲ್ಲ ತಿಳ್ಕೊಂಡು ಜಗ್ಗೇಶ್ ಸರು ಇಲ್ಲಿ ಬಂದು ಆ ಜಾ ಹಳೆ ಮನೆನ ನೋಡ್ಕೊಂಡು ಅದನ್ನ ಈ ಈ ಮನೆನ ಹಳೆ ಮನೆನ ಕಿತ್ತಾಕ್ಸ್ಬಿಟ್ಟು ಹೊಸ ಮನೆನ ಕಟ್ಸ್ಕೊಟ್ರು ಸರ್ ಇವ್ರಿಗೆ ಅಂತ.
ಹಾಂ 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 ಹಾಂ
ಹಾ,
ಅದನ್ನು ಈಗ ಮನೆನ ಬಿಡು ಬಿಡ್ಬೇಕಂತೆ, ನಾವು ಆ ಮನೇಲಿ ಇರಬಾರ್ದಂತೆ.
ಹೊಡೆದಿರೋದು ಕೇಳ್ರಿ ಫಸ್ಟು. ಹೊಡೆದ್ರೆ ಅವ್ರ ಹೆಸ್ರು ಹೇಳಕ್ಕೆ ಹೇಳ್ರಿ, ಯಾರು ಹೊಡೆದಿದ್ದಾರೆ ಅವ್ರು ಏನು.
ಹ್ಮ್
ನಿಂಗೆ ಯಾರಮ್ಮ ಹೊಡೆದಿದ್ದು?
ನಮ್ಮ
ಅವ್ರ ಹೆಸ್
ಇವ್ರ ಅಕ್ಕ, ಸ್ವಂತ ಅಕ್ಕ
ಅಕ್ಕ
ನಿಮ್ಮ ಅಕ್ಕನ ಹೆಸ್ರೇನಮ್ಮ?
ಸರ್, ರಂಗಲಕ್ಷ್ಮಿ,
ರಂಗಲಕ್ಷ್ಮಿ.
ರಮಲಕ್ಷ್ಮಿ. ನಿಮ್ಮ ಸ್ವಂತ ಸ್ವಂತ ನಿಮ್ಮ ಅಕ್ಕನಾ?
ರಂಗಲಕ್ಷ್ಮಿ ಸರ್. ಹಾ.
ಹಾಂ.
ನಮ್ಮ ಮನೆಯಿಂದ ಎರಡು ಮೂರು ಮನೆ ಬಿಟ್ಟರೆ ಅವಳ ಮನೆ ಇಲ್ಲೇ ಇರೋದು. ಅವಳದು ಅತಿಯಾದ ಚೇಷ್ಟೆ. ಅವ್ ಅವ್ರ ಕುಟುಂಬ ಇರೋದು ಐದು ಜನ ಮಕ್ಕಳಿದ್ರು ಅವರು. ಐದು ಜನದಲ್ಲಿ ಮೂರು ಜನ ಕುರುಡು ಮಕ್ಕಳು, ಒಬ್ಬ ಗ ಒಂದು ಗಂಡು ಗಂಡಿತ್ತು, ಗಂಡು ಕಾಯಿಲೆ ಬಂದು ಅವನು ಸತ್ಬಿಟ್ಟ. ಇನ್ನೊಂದು ಹುಡುಗಿಗೆ ಕಣ್ಣು ಕಾಣಿಸ್ತೈತೆ ಅವ್ರ ಅಕ್ಕನಿಗೆ. ಈ ಮೂರು ಜನ ಹೆಣ್ಣು ಮಕ್ಕಳನ್ನ, ಕುರುಡು ಮಕ್ಕಳನ್ನ ಸಾಕಿತ್ತು ಇವ್ರ ತಂಗಿ ಮತ್ತು ಇವ್ರ ಅಜ್ಜಿ. ಅವ್ರ ಅಜ್ಜಿ ಮದುವೆ ಆದಮೇಲೆ ಒಂದು ಗಂಡು ಹೆಣ್ಣು ಆದಾಗ ಬಂದು ಇಲ್ಲೇ ವಾಸ ಇದ್ದರು. ವಾಸ ಇದ್ರು ವಾಸ ಇದ್ರು ಅವ್ರನ್ನ ಸಾಕಿ ಎಲ್ಲ ಪೋಷಣೆ ಮಾಡಿದ್ದಾದ್ಮೇಲೆ ಈ ಎರಡು ಕುರುಡು ಮಕ್ಕಳು, ಮೊದಲನೇ ಗೌರಮ್ಮ ಮತ್ತು ಮಂಜಮ್ಮ, ಕಾಯಿಲೆಯಿಂದ ಮರಣ ಹೊಂದ್ಬಿಟ್ರು. ಮರಣ ಹೊಂದಿದ್ಮೇಲೆ ಅವಳ ದುಡ್ಡು ಜಿ ಕನ್ನಡದವರು ಒಂದು ಐದು ಲಕ್ಷ ದುಡ್ಡು ಸಂಗ್ರಹಣೆ ಮಾಡಿಕೊಟ್ಟಿದ್ರು. ಅದರ ಎಸ್ ಬಿ ಐ ಲೈಫಲ್ಲಿ ಇಬ್ಬರು ನಾಮಿನೇಷನ್ ಆಪೋಸಿಟ್ ಮಾಡಿದ್ರು, ರತ್ನಮ್ಮ ಮತ್ತು ಮಂಜಮ್ಮನಿಗೆ ರತ್ನಮ್ಮ, ರತ್ನಮ್ಮನಿಗೆ. ಈ ದುಡ್ಡು ಅವಳು ಸತ್ತ ತಕ್ಷಣನೇ ಇವಳದು ಸ್ವಲ್ಪ ಚೇಷ್ಟೆ ಜಾಸ್ತಿ ಆಯಿತು. ಅವ್ರು ಸತ್ತ ಮೇಲೆ ಮದುವೆ ಮಾಡ್ಕೋಬೇಕು ಅಂತೇಳಿ ಯಾರೋ ಮೈಸೂರು ಹತ್ರ ಎಲ್ಲಕ್ಕೋ ಹೋದಾಗ ಇವ್ರು ವಸೂಲಿ ಬಂದಾಗ ಅಲ್ಲೊಬ್ಬನ್ನ ಹುಡು ಒಬ್ಬ ಸೆಕೆಂಡ್ ಮ್ಯಾರೇಜು, ಅವ್ನಿಗಾಗಲೇ ಮದುವೆ ಆಗಿತ್ತು, ಅವನ್ನೆಲ್ಲೋ ಅಪಾಯಿಂಟ್ನಾಗಿದ್ದಂತೆ. ಅವ್ನು ಕರ್ಕೊಂಬಂದು ಒಂದು ಮಗು ಆಯಿತು. ಮಗು ಆಗೋ ತನಕ ಮೇಂಟೆನೆನ್ಸ್ ಮಾಡಿರೋದು ಅವ್ರ ಅಕ್ಕ. ಅವ್ರ ಅಕ್ಕನ ಮೇಲೆ ಈಗ ಚಾರ್ಜ್ ಮಾಡ್ತಾ ಇದ್ದಾಳೆ. ಏನು ಚಾರ್ಜ್ ಮಾಡ್ತಾ ಇದ್ದಾಳೆ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು, ನಮ್ಮ ಮನೇಲಿ ದೋಚಿದ್ರು, ಕಳ್ತನ ಮಾಡಿದ್ರು, ಇದು ಮಾಡಿದ್ರು ಅಂತೇಳಿ. ಮಗು ಆಗಿ ಒಂದು ನಾಲ್ಕು ವಾರ, ಎಷ್ಟು ದಿನ, ಒಂದು ವಾರನೂ ಸಾಕಿದೆ. ಈಗ ತಗೊಂಡೋಗಿ ಬೇರೆಯವ್ರ ಹತ್ರ ಕೊಟ್ಬಿಟ್ಟು ಆ ಮಗುನ ಸಾಕಿಸ್ಬಿಟ್ರೆ ಹೆಂಗೆ? ಸ್ಟೇಷನಲ್ಲಿ ಈಗಾಗಲೇ ಇದ್ರ ಬಗ್ಗೆ ಮಾಹಿತಿ ಎಲ್ಲ ಕೊಟ್ಟಿದ್ರು ಸಹ ಪದೇ ಪದೇ ಹೋಗಿ ಸ್ಟೇಷನ್ ಹತ್ರ, ಅಲ್ಲಿ ಪೊಲೀಸ್ನವ್ರ ಹತ್ರ ಹೋಗಿ, ಏ ನೀವು ಸರಿ ಇಲ್ಲ ಮಾಡಿಲ್ಲ ಅಂತ ಡಿ ಎಸ್ ಪರ್ಗೆ ಹೇಳ್ತೀನಿ, ನಾನು ಎಸ್ ಪಿಗೆ ಹೇಳ್ತೀನಿ. ಇದ್ರ ಜೊತೆಗೆ ಇವ್ರ ಅಕ್ಕನ ಯಜಮಾನನ್ನ ಏ ರೇಪ್ ಮಾಡಿದ್ದಾನೆ ಅಂತ ಬಂದು ರೇಪ್ ಮಾಡ್ತೀನಿ, ಕೇಸ್ ಮಾಡ್ತೀನಿ ಅನ್ನೋದು. ಮತ್ತೆ ನಾನು ಆ ಚಿಕ್ಕ ವಯಸ್ಸಿನಿಂದ ಅವರು ಇಡೀ ಕುಟುಂಬನೇ ಸಾಕಿ ನಾನು ಅಡ್ವೈಸ್ ಮಾಡಿ ಬಂದಿದ್ದೀನಿ, ನನ್ನ ಮೇಲೂ ಕೇಸ್ ಕೊಡ್ತೀನಿ ಅಂತ ಹೋಗಿದ್ದಾಳೆ. ಅವಳಿಗೆ ಕಾವಂದರು ಸ್ಪಾಟ್ಗೆ ಬಂದರೆ ಬಂದರು ಅದಕ್ಕೆ ನ್ಯಾಯ, ಈ ಊರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದರೆ ಅವಳು ಮಗುನೂ ಇಲ್ಲ, ಕೇರ್ ಸೆಂಟ್ರಲ್ಲೂ ಬಿಡಲ್ಲ ಅಂತಾಳೆ. ಪೊಲೀಸ್ನವರು ಭಾಳ ವಿಧವಿಧವಾಗಿ ಹೇಳಿದ್ರು, ಅವ್ರ ಮಾತಿಗೂ ಬೆಲೆ ಇಲ್ದಂಗೆ ಮಾಡಿದ್ದಾಳೆ. ಅವ್ರ ಅಕ್ಕ ಎಲ್ಲಿರಬೇಕು? ಚಿಕ್ಕ ವಯಸ್ಸಿನಿಂದ ಅವ್ರು ಮೇಂಟೆನೆನ್ಸ್ ಮಾಡಿದ್ದಾರೆ. ಈ ಈ ಮಗನ ಎಲ್ಲ ತೊಂಡೆಬಾವಿ ಹತ್ರ ಕೊಟ್ಟಿದ್ದಾರೆ. ಅವ್ನು ಬಡವ, ಅವ್ನು ಬಂದು ಒಂದು ಶೆಡ್ ಹಾಕೊಂಡು ಇಲ್ಲಿ ಮೇಕೆ ಮೇಯಿಸ್ತಿದ್ದ, ಅದನ್ನೂ ಇಲ್ಲ ಅಂದ್ಬಿಟ್ರೆ ಯಾರು ಕೊಡೋದು? ಈಗ ಜೀ ಕನ್ನಡದಲ್ಲಿ ಐದು ಲಕ್ಷ ಕೊಟ್ಟಿದ್ರಲ್ಲ, ಐದು ಲಕ್ಷದಲ್ಲಿ ಎರಡೂವರೆ ಎರಡು ಲಕ್ಷ ದುಡ್ಡಿತ್ತು. ಈ ಮಗಿಗೆ ಭಾಗ ಬೇಡವಾ? ಅವ್ರ ಅಪ್ಪಂದು ಆಸ್ತಿ ಬೇಡವಾ? ಈಗಾಗಲೇ ಜ ಜಗ್ಗೇಶರು ಅವ್ರ ಅಜ್ಜಿ ಮನೆನ ರಿಪೇರಿ ಮಾಡಿಸ್ಕೊಟ್ಟಿದ್ರು. ಮ ಬೇಕು ನನಗೆ ಭಾಗ ಮಾಡಿಸ್ಕೊಡ್ರಿ ಅಂತ ಕೇಳ್ತಾಳೆ. ಕೋರ್ಟಲ್ಲಿ ನ್ಯಾಯ ಮಾಡ್ಕೊಂಬ್ಲಿ ತಗೊಂಬ್ಲಿ. ದುಡ್ಡು ಐದು ಲಕ್ಷ ಇಟ್ಕೊಂಡು ಆಟವೆಲ್ಲ ಎಲ್ಲ ಆಟ ಆಡ್ತಾ ಇದ್ದಾಳೆ. ಅವ್ರು ಕಾವಂದ್ರು ಬಂದು ಈ ಹುಡುಗಿಗೆ ನ್ಯಾಯ ಒದಗಿಸ್ಬೇಕು. ಒಂದು ಹುಡುಗಿ ನೋಡಿ ಇಲ್ಲಿ ನಿಂತಿದ್ದಾಳಲ್ಲ, ಈ ಚಿಕ್ಕ ವಯಸ್ಸಿನಿಂದ ಇಲ್ಲೇ ಹುಟ್ಟಿದ್ಲು, ಅಲ್ಲಿಂದ ಅವ್ರು ಸೇವೆ ಮಾಡ್ಕೊಂಡ್ ಬಂದಿದ್ದೆ. ಒಂದು ಕಾಯಿಲೆ ಅಲ್ಲ, ಕ್ಯಾನ್ಸರು ಕ್ಯಾನ್ಸರು ಅವ್ಯಾವು ಬೇರೆ ಬೇರೆ ನೂರೆಂಟು ಕಾಯಿಲೆಗಳು ಇಬ್ಬರಿಗೂ ಸಹಾಯ ಮಾಡಿದ್ದಾರೆ. ಅವ್ರ ಅವ್ರ ಅಪ್ಪನಿಗೆ, ಇವ್ರ ತಾತನೂ ಕಾಯಿಲೆ, ಇವ್ರ ಅಜ್ಜಿ ಕಾಯಿಲೆ, ಹಾಂ ಎಷ್ಟು ಅಂತ ಮಾಡೋದು? ಊರು ಎಷ್ಟು ದಿನ ಗ್ರಹಿಸ್ಕೋಬೋದು? ನಾವು ಹೆಂಗೆ ಈ ಊರಲ್ಲಿ ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು? ಏ ನನ್ನ ಇಲ್ಲ ಅಂದರೆ ನಾನು ರೇಪ್ ಕೇಸ್ ಕೊಡ್ತೀನಿ ಅಂತ ಒಂದು ಭಯ ಇಟ್ಬಿಟ್ಟಿದ್ದಾಳೆ. ಅವಳಿಗೆ ಕಾವಂದರು ಸರಿಯಾದ ಬಂದೋಬಸ್ತ್ ಮಾಡಲೇಬೇಕು. ಬೇಗನೆ ಬಂದು ಇದು ಜರೂರಾಗಿ ಕಾರ್ಯಕ್ರಮ ಏನಿದೆ ಇದ್ರ ಬಗ್ಗೆ ಅಂತ ಪರಿಶೀಲನೆ ಮಾಡಿ ನ್ಯಾಯ ಒದಗಿಸ್ಕೊಡ್ಬೇಕು ಇವರಿಬ್ಬರಿಗೆ.
ರಂಗನಾಥ್ ಅಂತ, ರಂಗನಾಥ್ ಆರ್ ಎಸ್ ಅಂತ ಹೇಳ್ಬಿಟ್ಟು ನಾನು ಸಮಾಜ ಸೇವಕ, ಇದೇ ಡಿವಿಹಳ್ಳಿ ಗ್ರಾಮದ ನಿವಾಸಿ. ಏನು ಇವತ್ತು ಸರಿಗಮಪ ಖ್ಯಾತಿಯ ರತ್ನಮ್ಮ ಮಂಜಮ್ಮ ಅಂತ ಏನಿದ್ದಾರೆ, ಇವತ್ತು ಮಂಜಮ್ಮ ಅವರು ನಿಧನರಾಗಿದ್ದಾರೆ. ಇವತ್ತು ಕಳೆದೊಂದು ಆರು ತಿಂಗಳಾಗಿದೆ. ಇವತ್ತು ಆರು ತಿಂಗಳೊಳಗಡೆ ರತ್ನಮ್ಮ ಅಂತ ಏನು ಮಹಾ ತಾಯಿ ಇದ್ದಾಳೆ, ಈ ತಾಯಿ ಇವತ್ತು ಊರಲ್ಲಿ ಏನ್ ಮಾಡ್ತಿದ್ದಾಳೆ ಅಂತ ಅಂದ್ರೆ ಇದು ನಾಲ್ಕು ಜನಕ್ಕೆ ಅರ್ಥ ಆಗ್ಬೇಕು. ಮನೆ ಇಲ್ಲ ಅಂತ ಹೇಳಿ ಏನು ನಟ ಜಗ ಇದು ಜಗ್ಗೇಶ್ ಅವ್ರ ಕಡೆಯಿಂದ ಕೇಳಿ ಮನೆ ಹಾಕಿಸ್ಕೊಂಡಿದ್ದಾಳೆ. ಆದ್ರೆ ಈಗ ಆಲ್ರೆಡಿ ಮನೆ ಇದೆ, ಆ ಮನೆಯಿಂದ ಬಾಡಿಗೆನೂ ಕೂಡ ಬರ್ತಾ ಇದೆ. ಅಂತ ಬಾಡಿಗೆ ತಗೊಂಡು ಕೂಡ ಇವತ್ತು ಸದ್ಯ ಅಕ್ಕ ಇದ್ದಾಳೆ, ಇವ್ರನ್ನೆಲ್ಲ ಮೇಂಟೆನೆನ್ಸ್ ಮಾಡೋದಕ್ಕೆ, ಇವ್ರನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಅಕ್ಕನಿಗೂ ಕೂಡ ಅದ್ರ ಒಂದ್ ರೂಪಾಯಿ ಕೊಡಲ್ಲ, ನಾನೇನು ಕೊಡಲ್ಲ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾ ಇದ್ದಾಳೆ. ಜೊತೆಗೆ ಇವತ್ತು ಆಕೆಗೆ ತಿನ್ನೋದಕ್ಕೆ ಏನು ಸರ್ಕಾರದಿಂದ ನ್ಯಾಯಬೆಲೆ ಅಂಗಡಿಯಿಂದ ಮೂರ್ ತಿಂಗಳಿಂದ ರೇಷನ್ ಕೊಡ್ತಾ ಇದ್ದಾರೆ. ಆದ್ರೆ ರೇಷನ್ ಬಂದು ತಗೊಂಡೋಗಮ್ಮ ಅಂತ ಹೇಳ್ಬಿಟ್ಟು ನ್ಯಾಯಬೆಲೆ ಅಂಗಡಿಯವರು ಕೂಡ ಹೇಳಿದ್ರು ಕೂಡ ನನ್ಗೇನು ಆ ಅಕ್ಕಿ ಏನಕ್ಕೆ ಬೇಕು ನನ್ಗೆ ಸರ್ಕಾರದಿಂದ, ಅರ್ಜುನ್ ಜನ್ಯ ಅವರು ನನ್ಗೆ ಅಕ್ಕಿ ಕೊಡ್ತಾ ಇದ್ದಾರೆ, ನನ್ಗೆ ರೇಷನ್ ಕಳಿಸ್ತಾರೆ ಐದ್ ಸಾವಿರ ರೂಪಾಯಿ ರೇಷನ್ನು, ನನ್ಗೆ ಅದೇ ಸಾಕು, ಇವತ್ತು ಮಿಕ್ಕದ ನಾನು ಚರಂಡಿಗೆ ಹೋಯ್ತೀನಿ ಅಂತೇಳಿ ದುರಹಂಕಾರದಿಂದ ಮಾತಾಡ್ತಾಳೆ. ಅದಲ್ದೇನೆ ಮತ್ತೆ ಏನು ಇವತ್ತು ಒಂದು ಮೂರ್ ತಿಂಗಳಿಂದ ಮಗು, ಮೂರ್ ತಿಂಗಳು ಮಗು ಇದೆ. ಆ ಮಗುನ ಏನು ಅವರು ಸದ್ಯ ರತ್ನಮ್ಮ ಅವ್ರ ಅಕ್ಕ ಕಣ್ಣಿರ್ತಕ್ಕಂಥ ಅಕ್ಕ ಏನಿದೆ ತಾಯಿ ಆರು ತಿಂಗಳಿಂದಾನೇ ಬಾಣಂತನ, ಶ್ರೀಮಂತನ, ಆಮೇಲೆ ಬಾಣಂತನ ಎಲ್ಲ ಸೇರಿಸಿ ಮಾಡಿ ಇವತ್ತು ಒಂದು ಮೂರು ತಿಂಗಳು ಮಗು ಸಾಕಿ ಕೊಟ್ಟಾದ್ಮೇಲೆ ಹೋಗಿ ಪೊಲೀಸ್ ಅವ್ರ ಮೇಲೆ ನನ್ನ ಮಗುನ ಕಿಡ್ನಾಪ್ ಮಾಡೋರು ಅಂತ ಹೇಳ್ಬಿಟ್ಟು ಸುಳ್ಳು ಆರೋಪ ಮಾಡಿ ಕಂಪ್ಲೇಂಟ್ ಕೊಟ್ಟು ಆ ಮಗುನ ಸ್ಟೇಷನ್ ಹತ್ರ ಕ ಅವಕ್ಕ ತಗೊಂಡೋಗಿ ಸಾಕ್ತಾ ಇದ್ರೆ ಕರ್ಕೊಬಂದು ಇವತ್ತು ಅವ್ರ ಕೈಗೆ ಕೊಟ್ಟಿದ್ದಾಳೆ. ಅವ್ರ ರತ್ನಮ್ಮ ಅವರು ಮಗುನ ಎತ್ಕೊಂಡು ಇವತ್ತು ನಾನು ಏನೇ ಸಂಬಳ ಕೊಟ್ಟು ಸಾಕಂತೀನಿ ಕಣೆ ಅಂತ ದುಡ್ಡು ಐತೆ ಅಂತ ಜಂಬ ತೋರಿಸಿ ಏನು ಹದಿನೈದು ಸಾವಿರ ದುಡ್ಡು ಕೊಟ್ಟು ಇವತ್ತು ಮಗುನ ಸಾಕ ಕೊಡ್ತಾ ಇದ್ದಾಳೆ. ಅವತ್ತಿನ ದಿನ ಏನು ಹಿಂದಿಂದು ನೆನ್ಸ್ಕೊಂಡ್ರೆ ಅವಕ್ಕ ನಾವೆಲ್ಲ ನೋಡಿದೀವಿ, ಪಾಪ ಎಲ್ಲಿಗೆ ಹೋದ್ರೆ ಅಲ್ಲಿಗೆ ಅವ್ರ ಮಗಳು ಅವ್ರ ಮಾವ ಎಲ್ಲ ಸೇರಿ ಒಂದ್ ದೇವಸ್ಥಾನದ ಹತ್ರ ಏನಾದ್ರು ಒಂದು ಅವ್ರು ಹಾಡು ಹೇಳಕ್ ಹೋದ್ರೆ ಅಲ್ಲಿಗೆಲ್ಲ ಕರ್ಕೊಂಡೋಗಿ ಎಲ್ಲ ಮಾಡಿ ಏನೋ ನಾಲ್ಕು ಕಾಸು ಸಂಪಾದನೆ ಮಾಡಿ ಅವತ್ತೆಲ್ಲ ಬೇಕಾಗಿತ್ತು, ಇವತ್ತು ನಾಲ್ಕು ಕಾಸು ದುಡ್ಡು ಬರ್ತೈತೆ ಅಂತ ಹೇಳ್ಬಿಟ್ಟು ಅಹಂಕಾರ ಜಂಬಾದಿಂದ ತೋರಿಸಿ ಇವತ್ತು ಅವ್ರನ್ನೇ ದೂರ ಆಗ್ತಾ ಇದ್ದಾಳೆ. ನಿಮ್ಗೇನು ಕೊಡಲ್ಲ, ನಾನೇ ಅಧಿಪತಿ, ನನ್ ಮಾತು ಯಾರು ಕೇಳ್ತಾರೆ, ನನ್ನ ಗ್ರಾಮಸ್ಥರೆಲ್ಲ ಬಂದು ನ್ಯಾಯ ಹೇಳಕ್ ಬಂದ್ರೆ ಏನು ಮಾಡಕ್ಕಾಗಲ್ಲ ಅನ್ನೋ ಒಂದು ಅಹಂಕಾರ ತೋರಿಸ್ತಾ ಇದ್ದಾಳೆ. ಊರವರೆಲ್ಲ ಸೇರಿ ನನ್ನನ್ನು ಏನು ಮಾಡಕ್ಕಾಗಲ್ಲ ಅಂತ ಹೇಳಿ ದುರಹಂಕಾರ ತೋರಿಸ್ತಾ ಇದ್ದಾಳೆ. ದಯವಿಟ್ಟು ನಾನು ಏನು ಹೇಳೋದಂತ ಅಂದ್ರೆ ಪೊಲೀಸ್ ಅಧಿಕಾರಿಗಳಿಗೆ, ಇವತ್ತು ಜಿಲ್ಲಾಧಿಕಾರಿಗಳಿಗಾಗ್ಲಿ ಮತ್ತೆ ಮಾನ್ಯ ಜಿಲ್ಲಾ ವರಿಷ್ಠ ಅಧಿಕಾರಿಗಳಿಗೂ ಕೂಡ ನಾನು ಮನವಿ ಮಾಡೋದೇನಂದ್ರೆ, ಓದೋ ಹುಡುಗಿಗೆ ಕನಿಷ್ಠ ಏನಿಲ್ಲ ಅನ್ನೋ ಒಂದು ಮೂರು ತಿಂಗಳಿಂದ ಕಿರುಕುಳ ಕೊಡ್ತಾ ಇದ್ದಾಳೆ. ಅವಳು ಕಾಲೇಜ್ಗೆ ಹೋಗಂಗಿಲ್ಲ, ಬಟ್ಟೆ ಹೋಗೈತೆ, ಸೋಫಾ ಹೋಗೈತೆ, ಆಮೇಲೆ ಇದು ದುಡ್ಡು ಹೋಗೈತೆ, ಅದೋಗೈತೆ, ಇದೋಗೈತೆ ಅಂತ ಹೇಳೋದು, ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದು, ಓದೋ ಹುಡುಗಿ ಕಾಲೇಜಾಗಿಂದ ಎದ್ದು ಬರಬೇಕು. ಇದು ಒಬ್ಬ ವಿದ್ಯಾರ್ಥಿಗೆ ಜೀವನನೇ ಹಾಳು ಮಾಡ್ತಾ ಇರ್ತಕ್ಕಂಥ ಈ ರತ್ನಮ್ಮಂಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಬಂದು ಇಲ್ಲಿ ಊರಲ್ಲೆಲ್ಲ ವಾತಾವರಣ ತಿಳ್ಕೊಂಡು ಪೊಲೀಸ್ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಏನ್ ಜಿಲ್ಲಾಧಿಕಾರಿಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು, ಉಪ ವಿಭಾಗ ಅಧಿಕಾರಿಗಳಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಯಾರಿದ್ದಾರೆ ಎಲ್ಲ ಬಂದು ಇಲ್ಲಿ ಸೂಕ್ಷ್ಮವಾಗಿ ಈ ವಾತಾವರಣ ತಿಳ್ಕೊಂಡು ಇವ್ರಿಗೆ ಸರಿಯಾದ ಸೂಕ್ತ ಕಾನೂನು ಕ್ರಮ ವಹಿಸಿ ಇವಳಿಗೆ ಬಂದೋಬಸ್ತ್ ಮಾಡಬೇಕು. ಯಾಕಂದ್ರೆ ಇವತ್ತು ಡಿ ವಿ ಎಲ್ ಅನ್ನೋದು ಒಂದು ಸುಂದರ ಹಳ್ಳಿ, ಈ ಊರಿಗೆ ಕೆಟ್ಟ ಹೆಸರು ಬರ್ಕೂಡ್ದು ಅಂತ ನಂದೊಂದು ಮನವಿ ಸರ್, ಅಷ್ಟೇ.